ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ವಾಸ್ತವಿಕತೆಯನ್ನು ಮರೆಮಾಚಿ ರಾಜಕೀಯ ಗಣ್ಯರ ವಿರುದ್ಧ ಇಲ್ಲಸಲ್ಲದ ಆರೋಪ ಮಾಡಿದ್ದಾರೆ. ರಸ್ತೆಯ ಬದಿಯಲ್ಲಿ ಮನೆ ಇದ್ದು ಅಧಿಕಾರಿಗಳ ಮೇಲೆ ಒತ್ತಡ ಹಾಕಿ ಜೆಜೆಎಂ ಪೈಪ್ಲೈನ್ ಮನೆಯ ಮೇಲೆ ಪಡಸಾಲೆ ಮಧ್ಯೆ ಹಾದು ಹೋಗುವಂತೆ ಎಸ್ಟಿಮೇಟ್ ಮಾಡಿಸಿದ್ದಾರೆ. ಗ್ರಾಮ ಪಂಚಾಯಿತಿಯಿಂದ ಹಿಡಿದು ಜಿಲ್ಲಾ ಪಂಚಾಯಿತಿಯವರೆಗೆ ಆಕ್ಷೇಪಣೆ ಸಲ್ಲಿಸಲಾಗಿದೆ. ತಮ್ಮ ಮನೆಗೆ ಕಾರು ಹೋಗಲು ಜಾಗ ಬಿಡಬೇಕು ಎಂದು ಸುಳ್ಳು ದೂರುಗಳನ್ನು ನೀಡಿ ಕುಡಿಯುವ ನೀರಿನ ಕಾಮಗಾರಿಗೆ ವೈ ನರಸಪ್ಪರೇ ಅಡ್ಡಿಯಾಗಿದ್ದಾರೆ. ಹಳೆಯದಾದ ಮನೆ ಬಿದ್ದು ಹೋಗಿದ್ದು ಕಟ್ಟಿಕೊಳ್ಳಲು ಚಿಕ್ಕಸುಗೂರು ಗ್ರಾಮ ಪಂಚಾಯಿತಿಯಿಂದ ಕಟ್ಟಡ ಅನುಮತಿ ಪಡೆದು ನಿರ್ಮಾಣಕ್ಕೆ ಮುಂದಾದರೆ ಅಡ್ಡಿಪಡಿಸಿದ್ದಾರೆ. ಸುಳ್ಳು ಮಾಹಿತಿ ನೀಡಿ ನ್ಯಾಯಾಲಯದಿಂದ ತಡೆಯಾಜ್ಞೆ ತಂದಿದ್ದು ನ್ಯಾಯಾಲಯ ತೆರವುಗೊಳಿಸಿದೆ. ಕುಟುಂಬದವರ ಮೇಲೆ ದೌರ್ಜನ್ಯ ನಡೆಸಿ ಅಹಂನಿಂದ ವರ್ತಿಸುತ್ತಿರುವ ವೈ ನರಸಪ್ಪ ವಿರುದ್ಧ ಈಗಾಗಲೇ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ. ಗ್ರಾಮದಲ್ಲಿರುವ ಅಂಬೇಡ್ಕರ್ ಸಮುದಾಯ ಭವನವನ್ನು ಸ್ವಂತಕ್ಕೆ ಬಳಸಿಕೊಳ್ಳುತ್ತಿದ್ದಾರೆ. ಮನೆಯ ಸಾಮಾನುಗಳನ್ನು ಸಮುದಾಯ ಭವನದಲ್ಲಿ ದಾಸ್ತಾನು ಮಾಡಿಕೊಂಡಿದ್ದನ್ನು ಪಂಚಾಯಿತಿ ಅಧಿಕಾರಿಗಳು ಪರಿಶೀಲಿಸಿ ಕೀಲಿ ಹಾಕಿದ್ದಾರೆ. ಹೇಗನೂರು ಗ್ರಾಮದ ಹರಿಜನವಾಡಕ್ಕೆ ಹೋಗಲು ಎರಡು ರಸ್ತೆಗಳಿದ್ದು, ಒಂದು ರಸ್ತೆಯಲ್ಲಿ ಮನೆ ಕಟ್ಟಿಕೊಂಡು ಬಂದ್ ಮಾಡಿದ್ದಾರೆ. ಈಗಾಗಲೇ ಚಿಕ್ಕಸುಗೂರು ಗ್ರಾಮ ಪಂಚಾಯಿತಿ ಪಿಡಿಒ ನೋಟಿಸ್ ಸಹ ನೀಡಿದ್ದಾರೆ. ಆದರೂ ಜೆಜೆಎಂ ಕಾಮಗಾರಿಗೆ ಎನ್ಎಸ್ ಬೋಸರಾಜು, ನರಸಿಂಹಲು ಮಾಡಗಿರಿ ಇವರು ಅಡ್ಡಿಪಡಿಸುತ್ತಿದ್ದಾರೆ ಎಂದು ಸುಳ್ಳು ಆರೋಪಿಸಿ ಪ್ರತಿಭಟನೆ ನಡೆಸುವುದಾಗಿ ಹೇಳಿದ್ದಾರೆ. ವಸ್ತುಸ್ಥಿತಿ ಪರಿಶೀಲಿಸಿ ಅಧಿಕಾರಿಗಳು ವೈ ನರಸಪ್ಪ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ಸಮಾಜದ ಸ್ವಾಸ್ಥ್ಯ ಹಾಳು ಮಾಡುತ್ತಿದ್ದು ಕ್ರಮ ಕೈಗೊಳ್ಳಬೇಕು ಎಂದರು.
ವೈ ನರಸಪ್ಪ ಪತ್ರಿಕೆಯಲ್ಲಿ ಏನೇನು ಕೊಟ್ಟಲ್ಲ ಎಲ್ಲ ಸುಳ್ಳು ಆರೋಪಗಳು, ಎಲ್ಲ ಸುಳ್ಳು ವಿಷಯಗಳು. ಸುಮ್ಮನೆ ಅದು ಪೈಪ್ಲೈನ್ JJM pipeline ವಿಷಯದಲ್ಲಿ ಅಡ್ಡಿಪಡಿಸ್ತಾ ಇದ್ದಾರೆ, ತಕರಾರು ಮಾಡ್ತಾ ಇದ್ದಾರೆ. ಇದರಲ್ಲಿ ಇವ್ರು ಯಾರೋ ದೊಡ್ಡವರು, ನಮ್ಮ ಬೋಧರಾಜ್ ಅವರು, ರವಿ ಬೋಧರಾಜ್ ಅವರು, ಇವರೆಲ್ಲ ಇದರಲ್ಲಿ ಎಂಟ್ರಿ ಆಗಿ ತಕರಾರು ಮಾಡ್ತಾ ಇದ್ದಾರೆ ಇವರೆಲ್ಲ ಅಂತ ಏನೇನೋ ಸುಳ್ಳು ಆರೋಪಗಳು ಕೊಟ್ಟಿದ್ದಾನೆ ಸರ್. ಅದೆಲ್ಲ ಸುಳ್ಳು ಸುಳ್ಳು ಹೇಳಿ ಕೊಟ್ಟಿದ್ದಾನೆ. ಅವರು ಈ ಪೈಪ್ಲೈನ್ಗೆ ಆ ಬೋಧರಾಜ್ ಅವರಿಗೆ ಏನು ಸಂಬಂಧನೇ ಇಲ್ಲ. ಈ ವಿಷಯನೂ ಅವ್ರಿಗೆ ಗೊತ್ತಿಲ್ಲ. ಯಾವ ಒಬ್ಬ ಹುಚ್ಚನೂ ಬೇಡ ಅನ್ನಂಗಿಲ್ಲ, ನನಗೆ ಬೇಕು ನಿನಗೆ ಬೇಕಂತ ತಗೊಂತಾರೆ. ಅಂಥ ಸೌಲಭ್ಯ, ನೀರಿನ ಸೌಲಭ್ಯ ಯಾರನ್ನು ಬೇಡ ಅಂತಾರೆ ಏನ್ರಿ ಸರ್? ಇದು ನಮ್ಮ ಮನೆ ಅದ. ಸುಮಾರು 2 ವರ್ಷ 3 ವರ್ಷದಿಂದ ನಡೀತಾ ಇದೆ. ಇದೊಂದು ಇಂಪಾರ್ಟೆಂಟು. ವೈನರ್ಸಪ್ಪಗ ನೀರು ಬೇಕಾಗಿರಲಿಲ್ಲ ಪಾಯಿಂಟ್ ಸರ್. ಇದು ನೀರು ಬೇಕಾಗಿಲ್ಲ, ಆಲ್ರೆಡಿ ನೀರಾದ, ಮನೆ ಮುಂದೆನೇ ನಳ ಆದ, ಪಾಯಿಂಟ್ ಆದ. ಮನೆ ಮುಂದೆ ಅಂಗನವಾಡಿ ಬಗಲಾಗ 8 ಫೀಟ್ ಅಂತರದಲ್ಲಿ ವೈನರ್ಸಪ್ಪಗೆ ನೀರು ಅಲ್ಲಿ ಕೊಡ್ಬೋದು. ಅಲ್ಲಿಂದ ಕೊಡ್ರಿ, ಮೊದಲು ನೀರು ಕೊಡ್ರಿ, ಆಮೇಲೆ ನಮ್ಮ ಮನೆ ಕೊಟ್ಟು ಕಟ್ಕೊಂತೀವಿ. ಅದು ನಮ್ಮ ಹಳೆ ಮನೆ ಸರ್, ಬಿದ್ದೋಗ್ಯದ ಸರ್. ಹಳೆ ಮನೆ ಬಿದ್ದೋಗಿತ್ತು. ನಾವು ಎಲ್ಲ ಪೂಜೆ ಗೀಜೆ ಮಾಡಿ ಎಲ್ಲ ಇದು ಮಾಡಿ ಸರ್ ಇದು ಮಾಡಿ ಏಯ್ ಏನಲ್ಲಿ ಅಂತ ಒಂಥರ ಅಹಂಕಾರ, ನನಗೆ ಮನೆಗೆ ದಾರಿ ಕೊಡ್ರಲ್ಲಿ, ದಾರಿ ಬಿಟ್ಟು ನೀನು ಅಲ್ಲಿ ಇದು ಮನೆ ಕಟ್ಟು ಅಂತೇಳಿ ದಾರ ಗೀರ ಎಲ್ಲ ಕಾಲಿನಿಂದ ಒದ್ದು ನಿಂದ್ರಿಸಿ ಸ್ಟೇ ತಂದು ನಿಂದ್ರಿಸಿದ ಸರ್. ನಿಂದ್ರಿಸಿದ ಮೇಲೆ ಸ್ಟೇ ತಂದು ಈಗ ಸ್ಟೇನು ಕ್ಯಾನ್ಸಲ್ ಆಗಿದೆ, ಎಲ್ಲ ಡಾಕ್ಯುಮೆಂಟ್ಸ್ ಇಲ್ಲ ಅವು ಸರ್. ಅದು ಕಟ್ಕೊಂತೀವಪ್ಪ, ಇಲ್ಲಿ ಮುಂದೆ ಇದು ಪೈಪ್ ಲೈನ್ ಕ್ರಾಸ್ ಆಗ್ತದ, ಮನೆ ಬಗಲಾಗೆ ಅದ, ಅಲ್ಲಿಂದ ಕೊಡ್ರಿ. ಎಸ್ಟಿಮೇಟ್ ನಾವು ಹೊಟ್ಟೆಪಾಡಿಗೆ ಹೋಗ್ತೀವಿ ಸರ್, ಬಡವರು ಸರ್. ಇವತ್ತಿನ ದಿವಸ ಇಲ್ಲಿವರೆಗೆ ತಂದಿಟ್ಟನ ನನ್ನ ಎಲ್ಲ ನಮ್ಮ ಹೆಣ್ಮಕ್ಳು ಇವರೆಲ್ಲ ದುಡ್ಕೊಂಡು ತಿನ್ನೋರು, ನಾವು ಇಲ್ಲಿವರೆಗೆ ತಂದಿದ್ದಾನೆ ಸರ್. ಒಂಥರ ಅದೇನು BSP ಮುಖಂಡ, ನಾನು ಲೀಡ್ರ್ ಇದ್ದೀನಿ, ನನ್ನ ಮಾತು ಕೇಳಂಗಿಲ್ಲ ಏನೇನು, ನನಗೆ ಮೊದಲು ದಾರಿ ಕೊಡು. ಇಲ್ಲಣ್ಣ, ನಾವೆಲ್ಲ ಇದು ನಾವು ತಾಯಿ ಮಕ್ಕಳು ವೈನಸಪ್ಪ ಏನಂದ್ರೆ ನಮ್ಮ ಅಣ್ಣ ತಮ್ಮಂದ್ರೆ ನಾವೆಲ್ಲ ದಾರಿ ಅವನ ಮನೆ ಅಲ್ಲೇ ಅದ, ನಮ್ಮ ಮನೆ ಇಲ್ಲೇ ಅದ ವೈನಸ್ ಅನ್ನೋದು ನಾವು ಮನೆ ಕಟ್ಕೊಂತೀವಪ್ಪ, ಇಲ್ಲಿ ನಿಮ್ಮ ತಕರಾರು ದಾರಿ ಬೇಡ, ಇಲ್ಲಿ ಪಡಸಾಲಿ ಸರ್, ಪಡಸಾಲಿ ಮೇನ್ ಎಂಟ್ರಿ ಅದರಲ್ಲಿ ಹಂಗೆ ಕೊಡುವಂತ ದಾರಿ ಇಂಪಾರ್ಟೆಂಟ್ ದಾರಿ. ನೀರು ಸರ್, ನೀರು ಏನಿಲ್ಲ, ಯಾರು ಬೇಡ ಅಂತಿಲ್ಲ ಸರ್, ಕೊಡ್ರಿ ಮೊದಲು ಅಲ್ಲಿ ನಳ ಅದ ಪೈಪ್. ಎಸ್ಟಿಮೇಟ್ ನಾವು ದುಡ್ಕೊಂಡು ತಿನ್ನಕ್ಕೆ ಹೋಗ್ತೇವೆ, ಎಸ್ಟಿಮೇಟ್ ನಮ್ಗೆ ಹೇಳಾರ್ದೆ ಆ ಜೆ ಕಡೆಯಿಂದ ಎಸ್ಟಿಮೇಟ್ ಹಿಂಗೆ ಮಾಡು ಹಿಂಗೆ ಮಾಡು, ನಾನು ಹೇಳ್ದಂಗೆ ಮಾಡು, ಯಾರು ನಾವು ಮನೇಲಿ ಯಾರಿಲ್ಲ ಸರ್. ಆ ಸಮಯದಲ್ಲಿ ಅವ್ರಿಗೆ ಒತ್ತಾಯಪೂರ್ವಕವಾಗಿ ಏನು ಮಾಡ್ಯಾನ, ಅಲ್ಲಿ ಎಸ್ಟಿಮೇಟ್ ಮಾಡ್ಸ್ಯಾನ. 100 ಫೀಟ್ ಅಂತರದಲ್ಲಿ, ಅಲ್ಲಿ 8 ಫೀಟ್ ಅಲ್ಲಿ ಪಕ್ಕದಲ್ಲೇ ಅದ ಒಂದು ರಸ್ತೆ ಬಂದ್ ಮಾಡ್ಯಾನ ಸರ್. ಅಲ್ಲಿ ಬೀಗ ಹಾಕ್ಯಾನ, ಕಾಂಪೌಂಡ್ ಕಟ್ಟಿ ಬೀಗ ಹಾಕ್ಯಾನ ಸರ್. ಸತ್ಯವಾದ ನೀವು ಇಲ್ಲಿ ಅದೇನು ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡು ಅಂತ ಹೇಳ್ತಾರೆ ಸರ್ ದೊಡ್ಡವರು. ನೀವು ಇನ್ನೂ ಅಲ್ಲಿ ಪ್ರತ್ಯಕ್ಷ ನೋಡಿದ್ರೆ ಇನ್ನೂ ಚೆನ್ನಾಗಿದೆ ಇರ್ತದೆ ಸರ್. ಆ ದಾರಿ ನಾವು ಈ ದಾರಿ ಬೇಕಪ್ಪ, ಬಂದ್ ಮಾಡ್ಯಾನ, ದೌರ್ಜನ್ಯ ಗುಂಡಾಗಿರಿದಿಂದ ಬಂದ್ ಮಾಡ್ಯಾನ ಅಂತೇಳಿ ನಾವು ಪಂಚಾಯತಿಗೆ ದೂರು ಕೊಟ್ಟಾಗ ಪಂಚಾಯತ್ ಮೇಡಮ್ ಒಂದು ನೋಟಿಸ್ ಕೊಟ್ಟ ಸರ್. ಇಲ್ಲಿ ಯಾವ್ದು ಸರ್ ಅದು ನೋಟಿಸ್ ನೋಡಿ, ಕುಲ್ಲ ಮಾಡಪ್ಪ, ಸಾರ್ವಜನಿಕರಿಗೆ ತೊಂದರೆ ಕೊಡಬೇಡ, ಯಾಕೆ ಎದುರಿಸಿದ್ದ ಅವ್ರನ್ನ ಅಂತ ಹೇಳಿದ್ರೆ, ಏಯ್ ಅದಂಗೆ ಕೇಳ್ತೀನಿ ಅದು ಆಯ್ತು ಅಂತ ಆ ಹುಡುಗ ಗುಂಡಾಗಿರಿ ಇಡೀ ಪಂಚಾಯತಿ ತಿರುಗಿ ಬಿದ್ದಾನ, ಅಧಿಕಾರಿಗಳನ್ನ ದಿಕ್ಕು ತಪ್ಸಕತ್ತಾನ. ಅಲ್ಲಿ ಗ್ರಾಮ ಪಂಚಾಯತಿ ಮೆಂಬರ್, ಏಯ್ ಏನಲ್ಲೇ ನೀನು ನನ್ನ ಮುಂದೆ ಹುಟ್ಟಿದವ್ ನನಗೆ ಹೇಳ್ತಿದ್ದೆ ಏನಲ್ಲೇ ನೀನು, ಅವ್ರು ಗುಂಡಾಗಿರಿ ವೈನರ್ಸಪ್ಪ ಗುಂಡಾಗಿರಿ ದೌರ್ಜನ್ಯಕ್ಕೆ ಯಾರೂ ಅಲ್ಲಿ ಇದು ಮಾಡಂಗಿಲ್ಲ ಸರ್. ಒಂಥರ ವೈನರ್ಸಪ್ಪ ಮಾನಸಿಕ ಅಸ್ವಸ್ಥ ಮೆಂಟಲಿಟಿ, ಏನು ಮಾತಾಡ್ತಾನ ಅನ್ನೋದು ವೈನರ್ಸಪ್ಪಗೆ ಅತ್ತಿಗೆ ಇಲ್ಲಿ ಮಾತಾಡ್ತಾನ, ಅಲ್ಲಿಗೆ ಹೋದ್ಮೇಲೆ ಮರ್ತಿರ್ತಾನೆ ಸರ್. ಈ ದಾರಿ ಸಂಬಂಧ ಸರ್ ಆತ ಮೆಂಟಾಲಿಟಿ ಆಗಿದ್ದೇನೋ ಈ ದಾರಿ ಸಮಸ್ಯೆ ಸರ್, ನೀರು ಸಮಸ್ಯೆ ಇಲ್ಲ. ಎಸ್, ಈಗ ಏನು ಸರ ಅದೇನದ ನಮಗೆ ಮನೆ ಕಟ್ಕೊಳ್ಳಿಕ್ಕೆ ನಮ್ಗೆ ಆದೇಶ ಕೊಡಬೇಕು, ಮನೆ ಕೊಟ್ಟಿಗೆ ಅವಕಾಶ ಮಾಡಿಕೊಡ್ಬೇಕು ಸರ್ಕಾರದಿಂದ. ಪೈಪ್ ಲೈನ್ ಅಲ್ಲಿಂದ ಎಸ್ಟಿಮೇಟ್ ಬಗಲಾಗ ಅದ, ಅಲ್ಲಿಂದ ಹಾಕ್ರಿ, ನೀರು ಬೇಡ ಅಂತಂದಿಲ್ಲ ಸರ್, ಮನೆ ಬಗಲಾಗ ಅದ ಸರ್, ಅಲ್ಲಿಂದ ಹಾಕ್ರಿ ಸರ್. ಇವ್ರು ಯಾರೂ ಎಂಟ್ರಿಲ್ಲ, ಮಾಡಿಗೆ ನರಸಿಂಹಲು ಅವ್ರ ಹೆಸರು ಬರ್ದಾರ, ಯಾರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಪೊಲೀಸ್ ಏನೋ ಅವರೆಲ್ಲ ಏನೂ ಎಂಟ್ರಿಲ್ಲ ಸರ್. ದಾರಿ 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 ದಾರಿಯಿಂದ ಒಂಥರ ಮಾನಸಿಕ ಆಗಿಬಿಟ್ಟದ ಸರ್.
ಬಂದಿದ್ರು ಸರ್. ಬಂದಿದ್ರು ಅವ್ರೇನಂದ್ರು, ಇಲ್ಲಮ್ಮ ಹಿಂಗೆ ಎಸ್ಟಿಮೇಟ್ ಆಗಿದೆ ಸರ್, ನಾವು ಇಲ್ದಾಗ ಎಸ್ಟಿಮೇಟ್ ಮಾಡಿದ್ರೆ ನಮ್ಮ ಮನೆ ಅದ ಸರ್, ನಮ್ಮ ಮನೆ ಕಟ್ಕೊಂತೀವಿ, ನಮ್ಮ ಮನೆ ಪಕ್ಕದಾಗ ಸೈಡಿಗೆ ಬಿಡ್ತೀವಿ ಸರ್ ನಾವು. ಹಿಂಗೆ ಈ ಸೈಡ್ ಹಾಕೋರಿ ಇಲ್ಲ ಅಂಗನವಾಡಿದು ಒಂದದ ಎರಡು ಅವು ನಿಮ್ಗೆ ಎರಡು ಚಾನ್ಸ್ ಬಿಟ್ಟು ಕೇಸ್ ನಮ್ಮ ಮನೇಲೇ ಯಾಕೆ ಕೇಳ್ತಾ ಇದ್ದೀರಿ ನೀವು? ಒಂದ್ ಕಡೆ ಸೈಡಿಗೆ ಕೊಡ್ತೀವಿ, ನಮ್ಮ ಪ್ಲಾಟ್ನಾಗೆ ಸೈಡಿಗೆ ಕೊಡ್ತೀವಿ ಅಂತ ಹೇಳಿ ಫುಲ್ಲು ನಮ್ಮ ಸೆಂಟ್ರದಾಗ ನಮ್ಮ ಪ್ಲಾಟ್ನಾಗ ನೀರು ಕೊಡ್ತೀವಿ, ಪೈಪ್ ಲೈನ್ ಹಾಕಿ ತೋಡ್ತೀವಿ ಮಾಡ್ತೀವಿ ಅಂತಂದ್ರೆ ಹೆಂಗೆ ಸರ್? ಸೈಡಿಗೆ ಕೊಡ್ರಿ ಅಂತೀವಿ. ಅವ್ರ ಕಾಲಿಗೆ ಬಿದ್ದೀವಿ ಪೈಪ್ ಲೈನ್ ಅವ್ರಿಗೆ ಬ್ಯಾಡ್ರಿ, ನೀವು ಯಾಕೆ ಬರ್ರಿ, ನಮ್ಮ ಮನೆ ಅದ ಸರ್, ನಮ್ಮ ಮೈತ ಬರ್ತಾನೆ ರೀ ಪೊಲೀಸರು ಅವರು, ಅವ್ರು ರಿಟರ್ನ್ ಆಗಿ ಬಂದ್ರೆ ಅವ್ರ ಮನೆ ಕಟ್ಕದ ಅವ್ರ ಪಾವುತ ಅದ ಇಲ್ಲಿ ಮನೆ ಅವ್ರು ಕಟ್ಕೊಂತಾರ, ಸೈಡಿಗೆ ತಗೋರಂದ್ರೆ ಇಲ್ಲ ಇಲ್ಲ ನಮ್ಗೆ ಹಿಂಗೆ ಬೇಕು ತೋಡ್ರಿ ಅಂತೇಳಿ ನಮ್ದೆಲ್ಲ ಇದು ಮಾಡ್ಕೇಸಿ ಆಲ್ರೆಡಿ ತೋಡಿಟ್ಟಾರೆ ಎಲ್ಲ ಬೇಸ್ಮೆಂಟ್ ಕಲ್ಲು ಬುನಾದಿ ನಮ್ದು ಹಳೆ ಮನೆದೆಲ್ಲ ಎದ್ದು ಬಿದ್ದಿದ್ವ.
ಸರ್, ಈಗ ವೈನರ್ಸಪ್ಪನ ಮನೆ ಅಂಗನವಾಡಿ ಇದು ಅಂಬೇಡ್ಕರ್ ಭವನ ಹೆಂಗೆ ಮಾಡ್ಯಾನ ಸರ್, ಅದರಲ್ಲಿ ಒಟ್ಟು ಸಿಮೆಂಟು ರಾಡು ಕಂಕರು ಮನೆ ಸಾಮಾನು ಹಾಕಿ ಎಲ್ಲ ಬೀಳ್ಬಿದ್ದ ಸರ್. ನಾನು ಪಂಚಾಯತ್ ಮೇಡಮ್ ಹೇಳಿದ್ರೆ ಲಾಕ್ ಮಾಡಿಸೀನಿ ಸರ್.
ಸೀಜ್ ಮಾಡ್ಯಾರ ಸರ್ ಅದು. ಅವ್ರು ಮೇಡಮ್ ಅವರು ಪಂಚಾಯತ್ PDO ಮೇಡಮ್ ಸೀಜ್ ಮಾಡ್ಯಾರ.
point ಇಲ್ಲ ಸರ್ ಸೆಂಟ್ರಲ್ಲಿ 8 ಫೀಟ್ ಸರ್ ವೈನರ್ಸಪ್ಪನ ಮನೆ ಲೆಕ್ಕ ಕಾಣ್ತದ ನೋಡಿ ಸರ್ ಅಲ್ಲಿ.
ಅಲ್ಲಿ ಯಾರೋ ಬಟ್ಟೆ ಒಗೆಯೋದು, ಅಂಬೇಡ್ಕರ್ ಭವನದಲ್ಲಿ ಬಟ್ಟೆ ಒಗೆಯೋದು, ಮುಸುರಿ ತಿಕ್ಕೋದು, ನಾಯಿನ ಕಟ್ಟಾಕೋದು, ಇಂಟ್ರೋಲ್ ಮಾಡೋದು, ದೇವಸ್ಥಾನ ಗುಡಿ ಆದರೆ ಪಾಲಮ್ಮನ ಗುಡಿ ಅದ ಅಲ್ಲೇ ಇಂಟ್ರೋಲ್ ಮಾಡ್ಕೊಂತಾರೆ.
ದೊಡ್ಡ ಅವಮಾನ, ಅಂಬೇಡ್ಕರ್ ಅವ್ರಿಗೆ ದೊಡ್ಡ ಅವಮಾನ ಮಾಡ್ತಾ ಇದ್ದಾನೆ ಸರ್ ವೈನರ್ಸಪ್ಪ.
ದೊಡ್ಡ ಅವಮಾನ ಆಗ್ಯದ ಅದು, ಸೀಜ್ ಆಗ್ಯದ ಸರ್ ಈಗ ಅದು.
ಸೀಸ್ ಮಾಡ್ಸೀನಿ ಸರ್. ಅಲ್ಲಿ ಹೋಗ್ಲಿಕ್ಕೆ ಎದುರ್ತಾರ ಎಲ್ಲ ಯುವಕರು.
ಈ ಸಂದರ್ಭದಲ್ಲಿ ಸರೋಜಮ್ಮ, ಶಾರದಾ, ವಿಜಯಕುಮಾರ್ ಸೇರಿದಂತೆ ಇತರರಿದ್ದರು.